Hi friends, good evening. So ಎಲ್ಲ ಏನು ಮಾಡ್ತಿದ್ದೀರಾ? I think ಎಲ್ಲರದು ಕಾಫಿ ಎಲ್ಲ ಆಗಿರುತ್ತೆ. ನಾನು ಈವ್ನಿಂಗ್ ವ್ಲಾಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನಂತ ಅಂದರೆ, ಸ್ವಲ್ಪ I am not feeling well. ತುಂಬ ಕೋಲ್ಡ್ ಆಗಿದೆ, ಗಂಟ್ಲೆಲ್ಲ ಕೂತ್ಬಿಟ್ಟಿದೆ. I think ಇಲ್ಲಿ ಸಮ್ಮರ್ಗೆ ಅಂತ ಅಂದ್ಕೊಳ್ತೀನಿ. ತುಂಬ ಬಿಸಿಲಿದೆ, ಹೀಟಿಗೆ I think cold ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಅವಾಗವಾಗ ಜ್ಯೂಸು ಅದು ಇದು ಕುಡಿತಾನೆ ಇರ್ತೀವಿ, ಫ್ರೂಟ್ಸ್ ತಿಂತಾನೆ ಇರ್ತೀವಿ, ಫ್ರಿಜ್ ಐಟಮ್ಸ್ ಜಾಸ್ತಿ, ಮೇ ಬಿ ಹಾಗಾಗಿ ಹಾಗಾಗಿದೆ ಅಂತ ನಾನು ಅಂದ್ಕೊಳ್ತೀನಿ. ನಾನು ಮಲಗಿದ್ದೆ ಜಸ್ಟು, ಡ್ಯೂಟಿಯಿಂದ ಬಂದೆ, ಬಂದು ನಾನು ಮಲ್ಕೊಂಬಿಟ್ಟೆ. ಮಲಗಿ ಇವಾಗ ಎದ್ದಿದ್ದು. ಆ್ಯಕ್ಚುಲಿ ಟೈಮ್ ಇವಾಗ 6:27, ಟೈಮ್ ಬಂದ್ಬಿಟ್ಟು 6:27 ಆಗಿದೆ. ಇನ್ನೊಂದೇನಂತ ಅಂದರೆ, ನನ್ನ ಮಗಂಗೆ already second standard school start ಆಗಿದೆ. I think ಅವನಿಗೆ 23rd ಇದೆ ಅಂತ ಹೇಳ್ತಾ ಇದ್ದಾರೆ. ಕರೆಕ್ಟಾಗಿ ಗೊತ್ತಿಲ್ಲ ಯಾವಾಗವರೆಗೂ ಇದೆ ಅಂತ. ಬಟ್ ಆಲ್ರೆಡಿ ಮತ್ತೆ ಅವನಿಗೆ ಸ್ಕೂಲ್ ಸ್ಟಾರ್ಟ್ ಆಗಿದೆ. ಅವ್ನ ಸ್ಕೂಲ್ ಬುಕ್ಸಿಗೆ ಬೈಂಡ್ ಹಾಕಬೇಕು, cooking ಮಾಡಬೇಕು. ಸೊ ಇದಿಷ್ಟು ಕೆಲಸ ಇದೆ. ಅದ್ರ ಜೊತೆಗೆ ವೀಡಿಯೋಸ್ ಕೂಡ ಎಡಿಟ್ಸ್ ಮಾಡೋದಿದೆ. ನೋಡೋಣ ಬನ್ನಿ ಏನೇನು ಕೆಲಸ ಆಗುತ್ತೆ ಅಂತ. ಫಸ್ಟ್ ನಾನು ಡ್ರೆಸ್ ಚೇಂಜ್ ಮಾಡ್ಕೊತೀನಿ. ಫ್ರೆಂಡ್ಸ್, ಇವಾಗ ಒಂದು ಕಡೆಗೆ ಮ್ಯಾಗಿ ಬೇಯ್ತಾ ಇದೆ. ಇದು ಆ್ಯಕ್ಚುಲಿ ನನ್ನ ಮಗನಿಗೆ ಈವ್ನಿಂಗ್ ಸ್ನ್ಯಾಕ್ಸ್ ಮಾಡಿದೆ, because ಅವನಿಗೆ ನೂಡಲ್ಸ್ ಅಂದರೆ ತುಂಬ ಇಷ್ಟ. ಬಟ್ ನಾನು ಆಲ್ಮೋಸ್ಟ್ ತರೋದು ಪತಂಜಲಿಯವರ ನೂಡಲ್ಸು, ಪತಂಜಲಿಯವರ ಆಟ ನೂಡಲ್ಸು. ಅವನಿಗೆ ಹಾಲು ರೆಡಿ ಇಟ್ಟಿದ್ದೀನಿ. ಹಾಗೆ ಇದು ನನಗೆ ಟೀ. ಸೊ ನನ್ನ ಟೀ ಆಗಿದೆ ಇವಾಗ. ಫ್ರೆಂಡ್ಸ್, ಇವಾಗ ನಾನು ಔಟ್ಸೈಡ್ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೇ ಏನು ಮಾಡ್ತಿದ್ದೀನಿ ಅಂದರೆ ಬದನೆಕಾಯಿನ ಹೆಚ್ಚ್ತಾ ಇದ್ದೀನಿ. ಇದನ್ನು ಆಲ್ರೆಡಿ ತೊಳೆದು ನಾನು ಒರೆಸಿ ಕವರಲ್ಲಿ ಹಾಕಿಟ್ಟಿದ್ದು ಬದನೆಕಾಯಿ. ಹಾಗಾಗಿ ನಾನು ಮತ್ತೊಮ್ಮೆ ಏನು ತೊಳಿತಾ ಇಲ್ಲ, ವಾಶ್ ಮಾಡ್ತಾ ಇಲ್ಲ. ಸೊ ಇದನ್ನು ಹೆಚ್ಚಿಟ್ಕೊಳ್ತೀನಿ ಇವಾಗ ಫಸ್ಟು. ಇವತ್ತು ಏನಿಲ್ಲ, ಆಂಧ್ರ ಸ್ಟೈಲಲ್ಲಿ ಒಂದು ಬದನೆಕಾಯಿ ಕರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ನಾನೆಲ್ಲೋ ಔಟ್ಸೈಡ್ ಹೋಗಬೇಕು. ಸೊ ಹಾಗಾಗಿ ಬದನೆಕಾಯಿನ ಏನು ಮಾಡ್ತೀನಿ ಅಂದರೆ ಹೆಚ್ಚಿ ನೀರಿನಲ್ಲಿ ಹಾಕಿಟ್ಬಿಟ್ಟು ಹೋಗ್ತೀನಿ. ಈಗ ಹಾಕಿಡೋದ್ರಿಂದ ಬದನೆಕಾಯಿ ಕಪ್ಪಾಗೋದಿಲ್ಲ. ಸೊ ಬದನೆಕಾಯಿ, ಆಲೂಗಡ್ಡೆ ಎಲ್ಲ ನೀವು ಅಡುಗೆ ಮಾಡೋದು ಲೇಟು ಹೆಚ್ಚಿಟ್ಕೋತೀರಾ ಅಂತಂದರೆ ನೀರಲ್ಲಿ ಹಾಕಿಟ್ಬಿಡಿ. ಸೊ ಆವಾಗ ಕಪ್ಪಾಗೋದಿಲ್ಲ. ಇವಾಗ ಹೆಚ್ಚಿಟ್ಟಿದ್ದೀನಿ ಆಲ್ರೆಡಿ ಎಲ್ಲ.
ಹಾಯ್ ಫ್ರೆಂಡ್ಸ್, ನಾನು ರೆಡಿ. ಇಷ್ಟೇ ಸಿಂಪಲ್ ಆಗಿ ನಾನು ರೆಡಿ ಆಗಿದ್ದೀನಿ. ತುಂಬ ಜನ ನನ್ನ ಡಯಟ್ ಪ್ಲಾನ್ ಬಗ್ಗೆ ಕೇಳ್ತೀರಾ, ತುಂಬ ಜನ ಡಾರ್ಕ್ ಸರ್ಕಲ್ಗೆ ಏನು ಮಾಡಿದ್ರಿ ಅಂತ ಕೇಳ್ತೀರಾ. ಮೇಯ್ನು ರಿಯಲ್ ಆಗಿ ಹೇಳ್ಬೇಕಂದ್ರೆ ನಾನು ಡಾರ್ಕ್ ಸರ್ಕಲ್ಗೆ ಏನೇನೂ ಮಾಡಿಲ್ಲ. ಸೊ ಅದು ಹೆಂಗೆ ಹೋಗ್ತಿದೆ ಅಂತ ನನಗೂ ಗೊತ್ತಿಲ್ಲ. ಬಟ್ ತುಂಬ ಇದೆ ಫ್ರೆಂಡ್ಸ್, ತುಂಬ ಇದೆ ಅಂತ ನನಗೆ ಸ್ಟಿಲ್ ಒಮ್ಮೊಮ್ಮೆ ಅನ್ಸುತ್ತೆ. ಯಾಕಂದ್ರೆ ಒಮ್ಮೊಮ್ಮೆ ವೀಕ್ನೆಸ್ಗೆ ಸಡನ್ ಆಗಿ ಬಂದ್ಬಿಡುತ್ತೆ. ಇವಾಗ ನೋಡಿ ನಂಗೆ ಕೋಲ್ಡ್ ಆಗಿದೆ. ಸೊ ಈ ತರ ಕೋಲ್ಡ್ ಆಗಿ ನೋಸ್ ಬ್ಲಾಕ್ ಆದಾಗ ನಂಗೆ ಫುಲ್ ಇನ್ನೂ ಜಾಸ್ತಿ ಆಗ್ಬಿಡುತ್ತೆ dark circle, because sinus problem ಇತ್ತು ನನಗೆ. ಸೊ ಹಾಗಾಗಿ
ಆ್ಯಕ್ಚುಲಿ ಮೋರ್ಗೆ ಹೋಗೋ ಪ್ಲ್ಯಾನ್ ಇತ್ತು, ಬಟ್ ನಾವು ಮೋರ್ಗೆ ಹೋಗಲಿಲ್ಲ, ರಿಲಯನ್ಸ್ಗೆ ಬಂದ್ವಿ. ಸೊ ಯಾಕಂದರೆ ಅವಳು ನಮ್ಮ ಪಕ್ಕದ ಮನೆ ಹುಡುಗಿಗೆ ಡ್ರೆಸ್ ತೊಗೋಬೇಕಂತ ಇದ್ಲು. ಸೊ ಅವಳು ಹಾಗಾಗಿ ರಿಲಯನ್ಸಿಗೆ ಬಂದ್ವಿ. ಅವಳು ಆ್ಯಕ್ಚುಲಿ ಫ್ಯಾಷನ್ ಡಿಸೈನರು ತೇಜು ಅಂತ, ಬ್ಯಾಂಗ್ಳೂರ್ನಲ್ಲಿರೋದು. ಅವಳು ಫ್ಯಾಷನ್ ಡಿಸೈನಿಂಗ್ ಮಾಡ್ಕೊಂಡಿದ್ದಾಳೆ. ಸೊ she knows Kannada, Kannada ತುಂಬ ಚೆನ್ನಾಗಿ ಗೊತ್ತು ಅವರಿಗೆ, ಇಬ್ಬರಿಗೂ ಗೊತ್ತು. ಆಂಟಿ ಬಂದ್ಬಿಟ್ಟು ಬ್ಯಾಂಗ್ಳೂರ್ನವರೇ. ಸೊ ಅವಳು ತೇಜು ಫ್ಯಾಷನ್ ಡಿಸೈನಿಂಗ್ ಈಗ ಜಸ್ಟ್ ಕಂಪ್ಲೀಟ್ ಆಗಿದೆ. ತುಂಬ ಚೆನ್ನಾಗಿ ಡ್ರೆಸ್ಸಸ್ ಬಗ್ಗೆ ಎಲ್ಲ ಹೇಳ್ತಾಳೆ. ಬೇಕಾದರೆ ಅದು ಯಾವುದಾದ್ರೂ ಒಂದು ವೀಡಿಯೋ ಮಾಡಿ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ರಿಲಯನ್ಸಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ಸ್ ಬಂದಿತ್ತು ಫ್ರೆಂಡ್ಸ್, ಬಟ್ ತುಂಬ ಕಾಸ್ಟ್ಲಿ ಹಾಕಿದ್ರು MRPs ಎಲ್ಲ. ಮತ್ತು ನನಗೆ ತೊಗೊಳ್ಳೋ ಮನಸ್ಸೇನು ಇರಲಿಲ್ಲ, ಆಲ್ರೆಡಿ ನಂದು ಶಾಪಿಂಗ್ ಎಲ್ಲ ಆಗಿತ್ತು. ಸೊ ಅದಕ್ಕೆ ನಾನು ತೊಗೊಂಡ್ಲಿಲ್ಲ ಈ ಸರಿ. ಸ್ಯಾರೀಸ್ ತುಂಬ ತೊಗೊಂಡ್ಬಿಟ್ಟಿದ್ದೀನಿ, ಹಾಗಾಗಿ ಡ್ರೆಸ್ ತೊಗೊಂಡ್ಲಿಲ್ಲ. ಸೊ ಇದಾದಮೇಲೆ ನಾನು ರಿಟರ್ನ್ ಮತ್ತೆ ಮನೆಗೆ ಬಂದೆ ವಾಪಸ್ಸು. ಇವಾಗ ಮತ್ತೆ ಕುಕ್ಕಿಂಗಿಗೆ ಬಂದೆ ನಾನು. ರಿಲಯನ್ಸ್ಗೆಲ್ಲ ಹೋಗಿ ಓಡಾಡ್ಕೊಂಡು ಬಂದೆ. ಸೊ ಬಂದಮೇಲೆ ಕುಕ್ಕಿಂಗಿಗೆ ಬಂದೆ. ಇವಾಗ ಕುಕ್ಕಿಂಗಲ್ಲಿ ಫಸ್ಟು ನೋಡಿ ಪ್ಯಾನ್ಗೆ ಆಯಿಲ್ನ ಹಾಕ್ಕೋಬೇಕು. ನಾನು ನಿಮ್ಗೆ ಏನು ಬದನೆಕಾಯಿನ ಹೆಚ್ಚಿಟ್ಬಿಟ್ಟು ಹೋಗಿದೆ, ಸೊ ಅದೇನೆ ಪ್ಯಾನ್ಗೆ ಆಯಿಲ್ ಹಾಕ್ಕೋಬೇಕು. ನಾನಿಲ್ಲಿ ರೈಸ್ ಬ್ರ್ಯಾನ್ ಆಯಿಲ್ ಯೂಸ್ ಮಾಡೋದು. ಅದಾದಮೇಲೆ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಸೊ ನನಗೆ ಸಾಸಿವೆ ಟೇಸ್ಟು, ಸಾಸಿವೆ ಫ್ಲೇವರ್ ತುಂಬ ಇಷ್ಟ ಆಗುತ್ತೆ. ಯಾಕಂತಂದರೆ ಅದೊಂಥರ ಕ್ಲಾಸಿಕ್ ಫ್ಲೇವರ್ನ ಕೊಡುತ್ತೆ ನಮ್ಮ ಅಡುಗೆಗಳಿಗೆ.
ಸೊ ಇದಾದಮೇಲೆ ನಾನು ಹೆಚ್ಚಿಟ್ಕೊಂಡಿರೋ ಅಲ್ಲಿ ನೋಡಿ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಹಾಗೆ ಈರುಳ್ಳಿನೂ ಕೂಡ ನಾನು ಹೆಚ್ಚಿ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಸ್ವಲ್ಪ. ಇದಾದಮೇಲೆ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಲೇಬೇಕು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದಕ್ಕೆ ಮೇಯ್ನ್ ಒಂದು ಇಂಗ್ರೀಡಿಯೆಂಟ್ ಇದೆ, ಸೊ ಅದನ್ನು ನಾನು ಲಾಸ್ಟಿಗೆ ತೋರಿಸ್ತೀನಿ ಏನು ಹಾಕಬೇಕಂತ. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ನೀವು ಚೆನ್ನಾಗಿ ಫ್ರೈ ಆದಮೇಲೆ ಬದನೆಕಾಯಿನ ಹಾಕಬೇಕಿಲ್ಲಿ. ಯಾಕಂದರೆ ಟೊಮೊಟೊನೂ ಹಾಕಬೇಕು, ಬಟ್ ಟೊಮೊಟೊ ಲಾಸ್ಟಿಗೆ ಹಾಕಿ, ಯಾಕಂದರೆ ಟೊಮೊಟೊ ಹಾಕಿಬಿಟ್ರೆ ಬದನೆಕಾಯಿ ಬೇಯೋದಿಲ್ಲ, ಅದೊಂದು ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಬದನೆಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಅದರಲ್ಲೇ. ಇದಾದಮೇಲೆ ಇದಕ್ಕೆ ಅರಿಶಿಣದ ಪುಡಿ ಹಾಕಬೇಕು, turmeric powder. So turmeric powder ಹಾಕಿ ಸಿಮ್ಮಲ್ಲಿಟ್ಟೇ ನಾವು ಸ್ವಲ್ಪ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಸ್ವಲ್ಪ ಇದು ಮಾಡಿ ಆಮೇಲೆ ಸಿಮ್ಮಲ್ಲೇ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಇವಾಗ ಧನಿಯಾ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಧನಿಯಾ ಪುಡಿ, ಟರ್ಮರಿಕ್ ಪೌಡರ್ ಹಾಕಿ ಸಿಮ್ಮಲ್ಲೇ ಸ್ವಲ್ಪ ನಾವು ಬೇಯೋಕೆ ಬಿಟ್ಬಿಡ್ಬೇಕು. ಇದನ್ನು ಬದನೆಕಾಯಿ ಎಲ್ಲ ಫ್ರೈ ಆಗುತ್ತೆ ಚೆನ್ನಾಗಿ.
ಇವಾಗ ಬದನೆಕಾಯಿ ಬೆಂದಿದೆ, ಒಂದು ಹಾಫ್ ಬಾಯ್ಲ್ ಆಗಿರುತ್ತೆ. ಇದಕ್ಕೆ ನಾವು ಟೊಮೊಟೊನ ಹಾಕಬೇಕು. ಟೊಮೊಟೊ ಹಾಕಿ ಮತ್ತೆ ಸ್ವಲ್ಪ ಹೊತ್ತು ಮುಚ್ಚಿಡಬೇಕು. ಅದ್ರ ಜೊತೆಗೆ ಸ್ವಲ್ಪ ಖಾರದ ಪುಡಿ, ಅಂದರೆ ಚಿಲ್ಲಿ ಪೌಡ್ರ್ ಏನಿರುತ್ತಲ್ಲ, ಸೊ ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಮುಚ್ಚಿಡಬೇಕು.
ಬದನೆಕಾಯಿ ಅದು ಏನು ಗ್ರೇವಿ ಮಾಡೋದಕ್ಕೆ ಹಾಕಿದ್ದೀನಿ, ನೋಡಿದ್ರಲ್ಲ. ಸೊ ಅದಿನ್ನೂ ಆಗಿಲ್ಲ. ಟೈಮ್ ಇವಾಗ 9:30 ಆಗಿದೆ. ನಾವು ಜಸ್ಟ್ ಬಂದು ರಿಲಯನ್ಸಿಂದ, ಬಟ್ ನಾನೇನು ತೊಗೊಂಡಿಲ್ಲ. ರಿಲಯನ್ಸ್ ಟ್ರೆಂಡ್ಸ್ಗೆ ಹೋಗಿದ್ವಿ, ರಿಲಯನ್ಸ್ ಮಾರ್ಟಲ್ಲಿ ಏನೂ ತೊಗೊಂಡಿಲ್ಲ ನಾನು. ಜಸ್ಟ್ ಒಂದು ಪಲಾಜೋ, ಬ್ಲ್ಯಾಕ್ ಪಲಾಜೋ ಮಾತ್ರ ತೊಗೊಂಡೆ. ಫೇವ್ರೇಟ್ ಸೀರಿಯಲ್ ಬಂದು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿದು ಸ್ಟೋರಿ. ಸೊ ಕಲರ್ಸಲ್ಲಿ ಬರುತ್ತೆ, ಹಿಂದಿ ಸೀರಿಯಲ್ಲು ಝಾನ್ಸಿ ಕಿ ರಾಣಿ. ಸೊ ಏನಿಲ್ಲ, ಝಾನ್ಸಿ ರಾಣಿ ಅಂತಲೇ ಬರುತ್ತೆ. ಸೊ ಅದು ಕಲರ್ಸಲ್ಲಿ ಬರುತ್ತೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಅದು ನನ್ನ ಫೇವ್ರೇಟ್ ಸೀರಿಯಲು. ಲಾಸ್ಟ್ ಟೈಮ್ ಇದು ಜೀ ಟಿವಿನಲ್ಲಿ ಬರ್ತಾ ಇತ್ತು ಹಿಂದಿನಲ್ಲಿ, ಅವಾಗಲೂ ಕೂಡ ನಾನು ನೋಡಿದ್ದೆ.
ಅದರಲ್ಲಿ ಬೇರೆ ಆ್ಯಕ್ಟ್ರೆಸ್ ಮಾಡಿದ್ರು. ಸೊ ತುಂಬ ಚೆನ್ನಾಗಿತ್ತು. ಅದನ್ನು ಕೂಡ ನಾನು ನೋಡಿದ್ದೀನಿ, ಇದನ್ನು ಕೂಡ ನಾನು ನೋಡ್ತಾ ಇದ್ದೀನಿ. ಸೊ ಇದು ನನ್ನ ಫೇವ್ರೆಟ್ ಸೀರಿಯಲು. ಅದಂದರೆ ಹಿಸ್ಟ್ರಿನ ತೋರಿಸ್ತಾರೆ. I love history. ನಮ್ಮ ದೇಶಕ್ಕೋಸ್ಕರ ಹೇಗೆ ಹೋರಾಡಿದ್ರು, ಸೊ ಬ್ರಿಟಿಷರು ಏನು ಮಾಡಿದ್ರು, ಇವ್ರೇನು ಮಾಡಿದ್ರು, ಸೊ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಆ್ಯಂಡ್ ಸ್ವಲ್ಪ ಏನೋ ತಿಳ್ಕೊತೀವಿ. It's nice. Interest ಇದ್ದರೆ ನೀವು ಹೋಗಿ ನೋಡ್ಬೋದು. ನನಗೆ ಅಲ್ಲಿ ನನ್ನ ಕರಿ ರೆಡಿಯಾಗಿದೆಯಾ ನೋಡ್ತೀನಿ.
ಇವಾಗ ಬದನೆಕಾಯಿ ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ ಫ್ರೆಂಡ್ಸ್ ಈ ಡಿಶ್ ಮಾಡೋದಕ್ಕೆ, ಈ ಕರಿ ಮಾಡೋದಕ್ಕೆ. ಯಾಕಂದರೆ ಆಂಧ್ರ ಕಡೆ ಎಲ್ಲ ತುಂಬ ಎಣ್ಣೆನ ಯೂಸ್ ಮಾಡ್ತಾರೆ ಜಾಸ್ತಿ. ಇದಕ್ಕೆ ನಾನು ಬೆಳ್ಳುಳ್ಳಿ ಮತ್ತು ಶೇಂಗಾ ಅಂದರೆ ಕಡಲೆ ಬೀಜ ಏನಿರುತ್ತಲ್ಲ, ಸೊ ಅದನ್ನು ಹುರಿದು ಸ್ವಲ್ಪ ಫ್ರೈ ಮಾಡಿ ಇಟ್ಕೊಂಡಿದ್ದೆ. ಕಡಲೆ ಬೀಜನ ಫಸ್ಟ್ ಹುರ್ಕೊಂಬಿಡಿ, ಆಮೇಲೆ ಅದಕ್ಕೆ ಬೆಳ್ಳುಳ್ಳಿ ಹಾಕಿ ಮಿಕ್ಸಿಗೆ ಹಾಕಿ ಫ್ರೈ ಮಾಡಿ ಇಟ್ಕೊಂಬಿಡಿ. ಸಾರಿ, ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಇಟ್ಕೊಂಬಿಡಿ. ಆ ಪುಡಿನೇ ಲಾಸ್ಟಿಗೆ ಹಾಕಿ ಅದ್ರ ಮೇಲಿಂದ ಇದಕ್ಕೆ ನೀರನ್ನು ನೀವು ಮಿಕ್ಸ್ ಮಾಡಬೇಕು. ನೀರು ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿ ಬರಬೇಕು. ಕುದಿ ಅಂತಂದರೆ ಚೆನ್ನಾಗಿ ಅದು ಸ್ವಲ್ಪ ಗಟ್ಟಿಯಾಗಿ ಎಣ್ಣೆನ ಬಿಡುತ್ತೆ. ಆ ಎಣ್ಣೆನ ಬಿಡಲಿವರೆಗೂ ಒಂದು 5 ನಿಮಿಷ ಕುದಿಸಿದ್ರೆ ಸಾಕು, ಕರಿ ರೆಡಿ ಆಗುತ್ತೆ. ಖಾರ ಸ್ವಲ್ಪ ನಾನು ಎಕ್ಸ್ಟ್ರಾ ಹಾಕಿದ್ದೀನಿ. ಸೊ ನಮ್ಮಲ್ಲಿ ಖಾರ ಸ್ವಲ್ಪ ಜಾಸ್ತಿ ತಿಂತೀವಿ, ಹಾಗಾಗಿ ಲಾಸ್ಟಿಗೆ ಕುದಿಬೇಕಾದ್ರೆ ಇದಕ್ಕೆ ಉಪ್ಪನ್ನು ಹಾಕ್ಬಿಟ್ಟು ಬೇಯಿಸ್ತಾ ಇದ್ದೀನಿ. ಸೊ ಒಂದೊಂದ್ಸತಿ ಏನಾಗುತ್ತೆ ಅಂದರೆ ಉಪ್ಪು ಹಾಕಿದ್ರೂ ಬದನೆಕಾಯಿ ಒಂದೊಂದ್ಸತಿ ಬೇಯೋದಿಲ್ಲ ನೀಟಾಗಿ, ಹಾಗಾಗಿ ಸೊ ಇವಾಗ ರೆಡಿ ಆಗುತ್ತೆ ಎಣ್ಣೆ ಎಲ್ಲ ಬಿಟ್ಮೇಲೆ. ಅಡುಗೆ ಮಾಡಿದ ಮೇಲೆ ನಾನು ಅವಾಗಿಂದ ಅವಾಗೆ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ಒಂದು ಕಡೆ ಇನ್ನೊಂದು ಕಡೆ ರೈಸ್ಗೆ ಇಡ್ತಾ ಇದ್ದೀನಿ. ಸೊ ಸ್ಟೌನ ನಾನು ಲಾಸ್ಟಿಗೆ ಕ್ಲೀನ್ ಮಾಡ್ಕೊಳ್ತೀನಿ. ಫಸ್ಟ್ ಏನು ಕಟ್ಟೆ ಎಲ್ಲ ಇರುತ್ತಲ್ಲ, ಸೊ ಅದನ್ನು ಒರೆಸಿಟ್ಕೊಂಡ್ಬಿಡ್ತೀನಿ ನೀಟಾಗಿ.
ಎಲ್ಲ ತಿರ್ಕೊಂಡು ಬಂದೆ. ಸೊ ಟೈಮ್ ಇರಲ್ಲ, ಹಂಗಾಗಿ ಇವಾಗ ರೈಸೇ ಮಾಡಿದ್ದೀನಿ. ಚಪಾತಿ ಹಿಟ್ಟು ಕಲಸಿ ಅದನ್ನು ಮಾಡೋ ಪೇಷನ್ಸ್ ಇಲ್ಲ. ಸೊ ರೈಸ್ ಏನಿದೆ ನಿಮಗೆ ಕರಿ ಏನು ತೋರಿಸ್ದೆ, ಸೊ ಅದನ್ನೇ ನಾನು ತಿಂತೀನಿ. ಬಟ್ ಏನಂತ ಅಂದರೆ ಒಮ್ಮೊಮ್ಮೆ ನಾನು ತುಂಬ ದಪ್ಪ ಆಗಿದ್ದೀನಿ, ವೆಯ್ಟ್ ಗೇನ್ ಆಗಿದ್ದೀನಿ ಅಂತ ಅನ್ಸುತ್ತಲ್ಲ. ಸೊ ಅವಾಗ ನಾನು ನೈಟ್ ಟೈಮು ಮೀಲ್ಸ್ನ ಬಿಟ್ಬಿಡ್ತೀನಿ. ಮೀಲ್ಸ್ ಅಂದರೆ ಒಂದು ಚಪಾತಿ ತಿಂತೀನಿ. ಇವಾಗ ಸಮ್ಮರ್ ಆಗಿರೋದ್ರಿಂದ ನಾನು ಇಲ್ಲಿ ಚಪಾತಿ ಕೂಡ ತಿಂತಾ ಇಲ್ಲ, ತುಂಬ ಹೀಟ್ ಇದೆ, ತುಂಬ ಸೆಕೆ, ಹೆಲ್ತ್ ಕೂಡ ಅಪ್ಸೆಟ್ ಆಗ್ತಾ ಇದೆ. ಸೊ ಚಪಾತಿ ತಿನ್ನಲ್ಲ, ಫ್ರೂಟ್ಸ್ ಏನಾದ್ರು ತಿಂತೀನಿ. ಫ್ರೂಟ್ಸ್ ತಿಂದು ತಿಂದು ಇವಾಗ ಆಲ್ರೆಡಿ ಕೋಲ್ಡ್ ಆಗ್ಬಿಟ್ಟಿದೆ. ಸೊ ಫ್ರೂಟ್ಸ್ ಏನಾದ್ರು ತಿಂತೀನಿ. ಅದ್ರ ಜೊತೆಗೆ ಬಟರ್ ಮಿಲ್ಕ್ ಅಂದರೆ ಮಜ್ಜಿಗೆ ಇರುತ್ತಲ್ಲ, ಸೊ ಕಡಮಜ್ಜಿಗೆ. ನಾನು ಏನು ಮಾಡ್ತೀನಿ ಅಂದರೆ ನಾನೇ ಹೆಪ್ಪಾಕಿರ್ತೀನಿ. ಸೊ ಅದನ್ನ ಮಜ್ಜಿಗೆನ ಕಡದ್ಬಿಟ್ಟು ಅದಕ್ಕೆ ಸಾಲ್ಟ್ ಹಾಕೊಂಡು ಕುಡಿತೀನಿ. ಸೊ ಇದೊಂದು ಆಪ್ಷನು ಫ್ರೂಟ್ಸ್ ತಿಂದಾದ್ಮೇಲೆ. ಅದ್ರ ನಂತರದಲ್ಲಿ ಏನು ಮಾಡ್ತೀನಿ ಅಂದರೆ ಅದು ಒಂದು ಸೈಡ್ ಆಯಿತು. ಇನ್ನೊಂದ್ಸತಿ ಏನು ಮಾಡೋಕೆ ಮನ್ಸಿರಲ್ಲ, ನನ್ನ ಮಗಂಗೆ ಮಾತ್ರ ಅನ್ನ ಎಲ್ಲ ಇರುತ್ತೆ ಒಂದೊಂದು ಟೈಮು. ಸೊ ಅವಾಗ ನಾನೇನು ಮಾಡ್ತೀನಿ ಅಂದರೆ ನಾನು ನಮ್ಮ ಮನೆಯವರು ಇವಾಗ ತುಂಬ ಇಲ್ಲಿ ಸಮ್ಮರ್ ಇರೋದ್ರಿಂದ ಅಂಬ್ಲಿ, ರಾಗಿ ಅಂಬ್ಲಿ ಬರುತ್ತಲ್ಲ, ಸೊ ರಾಗಿ ಅಂಬ್ಲಿ ಮಾಡ್ಕೊಂಡು ಕುಡಿತೀವಿ ನೈಟು ಅಷ್ಟೇನೆ. ರಾಗಿ ಅಂಬ್ಲಿ ಏನಾದರೂ ಸ್ವಲ್ಪ ಫ್ರೂಟ್ಸ್ ತಿಂದ್ಬಿಡ್ತೀವಿ, ಇಲ್ಲ ವೆಜಿಟೇಬಲ್ಸ್, ಕ್ಯಾರೆಟು, ಕುಕ್ಕುಂಬರು ಆ ಥರ. ಸೊ ಸಾಯಂಕಾಲ ಈ ಥರ ಗ್ಯಾಪ್ ಆಗಿಬಿಟ್ರೆ ನಂಗೆ ವಿಡಿಯೋ ಶೂಟ್ ಮಾಡೋಕ್ಕಾಗಲ್ಲ. ಅದಕ್ಕೆ ಇವತ್ತು ವ್ಲಾಗ್ ಮಾಡೋಣ ಅಂತ ಡಿಸೈಡ್ ಮಾಡಿದೆ. Because ತುಂಬ ದಿನ ಆಯಿತು ವ್ಲಾಗ್ಸ್ ಮಾಡಿದೆ. ನಿಮ್ಮ ಜೊತೆಗೆಲ್ಲ ಏನೋ ಸಮಥಿಂಗ್ ಶೇರ್ ಮಾಡಿದ್ರೆ ತುಂಬ ಖುಷಿ ಅಂತ ಅನಿಸ್ತಾ ಇರುತ್ತೆ. ಆ್ಯಂಡ್ ಸ್ಯಾರಿ ಯಾವ್ದು ತಂದಿದ್ದೀನಿ ಅಂತ ತೋರಿಸ್ತೀನಿ. ನಿನ್ನೆ ನಾನು ಸ್ಯಾರಿ ತೊಗೊಂಡು ಬಂದೆ. ನಾನು ಹೇಳಿದ್ನಲ್ಲ ಊರಿಗೆ ಹೋಗ್ತಾ ಇದ್ದೀನಿ. ಸೊ ಏನಕ್ಕೆ ಹೋಗ್ತಾ ಇದ್ದೀನಿ ಅನ್ನೋದು ಊರಿಗೆ ಹೋದ್ಮೇಲೆ ತಿಳಿಸ್ತೀನಿ. ಸ್ಯಾರಿ ಪರ್ಚೇಸ್ ಮಾಡಿದೆ. ಸ್ಯಾರಿ ನನಗಲ್ಲ, ಯಾರಿಗೆ ಅನ್ನೋದನ್ನ ಆಮೇಲೆ ಹೇಳ್ತೀನಿ. ಸೊ ಮೀಲ್ಸ್ ಊಟ ಮಾಡ್ತೀನಿ, ತುಂಬ ಹಶ್ವಾಗ್ತಾ ಇದೆ. ಫ್ರೆಂಡ್ಸ್, ಇದು ಕ್ಯಾರೆಟ್ ರೈಸ್ ಥರ ನನ್ನ ಮಗನಿಗೆ ಮಾಡಿದ್ದೆ. ಸೊ ಅದನ್ನು ಸ್ವಲ್ಪ ಹಾಕ್ಕೊತೀನಿ ನಾನು. ಬಟ್ ರೈಸ್ ತುಂಬ ಕಡಿಮೆ ಕ್ವಾಲಿಟಿನಲ್ಲಿ ತೊಗೊತೀನಿ. ನಮ್ಮ ಮನೆಯವ್ರಿಗೆ ನನ್ನ ಮಗನಿಗೆ ರೈಸ್ ಇದು ಮಾಡ್ತೀನಿ. ಇದನ್ನು ನಾನು ಕ್ಯಾರೆಟ್ ಇರೋದ್ರಿಂದ ಸೊ ಚೆನ್ನಾಗಿರುತ್ತೆ. ಸೊ ಇಷ್ಟು ರೈಸ್ ಹಾಕ್ಕೊತೀನಿ, ಮಿನಿಮಮ್ ಇಷ್ಟು ರೈಸು. ನಾನು ಹೇಳಿದ್ನಲ್ಲ, ಒಮ್ಮೊಮ್ಮೆ ಡಯಟ್ ಇರುತ್ತೆ, ಒಮ್ಮೊಮ್ಮೆ ಡಯಟ್ ಇರಲ್ಲ. ಬಟ್ ಏನಾಗಿದೆ ಅಂತಂದರೆ ನಾನು ಟ್ಯಾಬ್ಲೆಟ್ ತೊಗೊಳ್ತಾ ಇರೋದ್ರಿಂದ ನಂಗೆ ತುಂಬ ಹಶ್ವಾಗ್ತಾ ಇದೆ. ಸೊ ಹಾಕ್ಕೊತೀನಿ ಇದಕ್ಕೆ ಕರಿ. ನಾನು ಇವಾಗೇನು ಜಸ್ಟ್ ಮಾಡಿದ್ನಲ್ಲ ಆ ಕರಿ. ಫ್ರೆಂಡ್ಸ್, ಇವಾಗಲೇ ಇಲ್ಲಿ ತುಂಬ ಸೆಕೆ ಇದೆ. ತುಂಬ ಸೆಕೆ ಅಂದರೆ ತುಂಬ ಸೆಕೆ, ಎಷ್ಟಿದೆ ಅಂತ ಹೇಳೋಕ್ಕಾಗೋದಿಲ್ಲ. I think 40 degree ಇದೆ ಇವಾಗಲೇ. ಇನ್ನೂ ಜಾಸ್ತಿ ಆಗುತ್ತೆ ಅನ್ಕೊಳ್ತೀನಿ. I don't know ನಾನು ಹೇಗೆ ಸರ್ವೈವ್ ಆಗ್ತೀನಿ ಇಲ್ಲಿ ಅನ್ನೋದೇ ನಂಗೆ ಟೆನ್ಷನ್ ಆಗ್ತಾ ಇದೆ. Because ತುಂಬ ಸೆಕೆ ಫ್ರೆಂಡ್ಸ್, ಹೊರಗಡೆ ಇದೆ ಇರೋಕ್ಕಾಗಲ್ಲ. ಈಗ ಈ ರೂಮ್ ಇದೆಯಲ್ಲ, ಸೊ ಇಲ್ಲಿ ನಮಗೆ AC ಇದೆ. ಈ ರೂಮ್ನಲ್ಲಿ ಮಾತ್ರ ಕುತ್ಕೋಬೋದು. ಯಾಕಂದ್ರೆ ಯೂಶ್ವಲಿ ನಾವು ಮಲ್ನಾಡ್ ಸೈಡ್ನವರು. ಸೊ ಮಲ್ನಾಡ್ ಅಂದ್ರೆ ಶಿವಮೊಗ್ಗ ಹತ್ರ ನಮ್ಮೂರು. ಸೊ ಅಲ್ಲೆಲ್ಲ ಸ್ವಲ್ಪ ಕೂಲ್ ಆಗಿರುತ್ತೆ. ಬೇಸಿಗೆಯಲ್ಲಿ ಬಿಸಿಲು ಇರುತ್ತೆ, ಇಲ್ಲ ಅಂತ ಹೇಳಲ್ಲ. ಬಟ್ ಇಷ್ಟೊಂದು ಬಿಸಿ ಈ ತರ ಎಲ್ಲ ಇರೋದಿಲ್ಲ ನಮ್ಗಲ್ಲಿ ವೆದರು. ಬಿಸಿಲಿದೆ ಈ ಸತಿನೂ ತುಂಬಾ ಬಿಸಿಲಿದೆ ಅಂತ ಆ ಕಡೆಗೆ. ಬಿಸಿಲಿದ್ರೇನು ಅಲ್ಲೇನಾಗ್ಬಿಡುತ್ತೆ ಅಂದ್ರೆ ಸಾಯಂಕಾಲದೊತ್ತಿಗೆ ಕೂಲ್ ಆಗ್ಬಿಡುತ್ತೆ ನಮ್ಗೆ. ಸೊ ಸಾಯಂಕಾಲದೊತ್ತಿಗೆ ಸ್ವಲ್ಪ ತಣ್ಣಗಾಗುತ್ತೆ, ಸಾಯಂಕಾಲದೊತ್ತಿಗೆ ಸ್ವಲ್ಪ ಕೂಲ್ ಆಗ್ಬಿಡುತ್ತೆ, ಸಾಯಂಕಾಲದೊತ್ತಿಗೆ ತಣ್ಣಗಾಗ್ಬಿಡುತ್ತೆ. ಬಟ್ ಇಲ್ಲಿ ಹಾಗಲ್ಲ, ಬೆಳಗ್ಗೆನೂ ಬಿಸಿಲಿರುತ್ತೆ. ಬೆಳಗ್ಗೆ ನೀವು 6 ಗಂಟೆಗೆ ಎದ್ರೂ ಅಷ್ಟೇ ಒಂಥರ ಸೆಕೆ ಸೆಕೆ ತರ ವೆದರು. ನೈಟು ಇಷ್ಟೊತ್ತಾದ್ರೂ, ಇವಾಗ ಎಷ್ಟು 10 ಆಯ್ತು ಟೈಮು, ನೈಟ್ ಇಷ್ಟೊತ್ತಾದ್ರೂ ಕೂಲ್ ಆಗೋದಿಲ್ಲ ಇಲ್ಲಿ, ಬಿಸಿ ಬಿಸಿ ಇರುತ್ತೆ. ಅಂದ್ರೆ ಹಗಲೆಲ್ಲ ಏನು ಹೊರಗಡೆ ಶಾಖ ಇರುತ್ತಲ್ಲ, ಅದೆಲ್ಲ ರಾತ್ರಿ ಒಳಗಡೆ ಬಂದ್ಬಿಡುತ್ತೇನೋ ಅಂತ ಅನ್ಸುತ್ತೆ. ಸೊ ಅಷ್ಟು ವರ್ಸ್ಟ್ ವೆದರು. ಸಿಲ್ಕ್ಸ್ ಅಲ್ಲಿ ನಿನ್ನೆ ಶಾಪಿಂಗ್ ಮಾಡಿದೆ. ಸೊ ಆ ಶಾಪಿಂಗ್ ನಾನು ಏನ್ ತಗೊಂಡೆ ಅನ್ನೋದನ್ನ ತೋರಿಸ್ತೀನಿ. ಅಂಡ್ ಇನ್ನೊಂದು ನನ್ಗೇನು ಇಲ್ಲಿ ಇಷ್ಟ ಆಗಲ್ಲ ಅಂದ್ರೆ ಶಾಪಿಂಗು ನಿಜವಾಗ್ಲೂ ನಂಗೆ ಒಂಚೂರು ಇಷ್ಟ ಆಗಲ್ಲ. ಯಾಕಂದ್ರೆ ಒಂಚೂರು ಕಲೆಕ್ಷನ್ಸ್ ಇರಲ್ಲ, ಒಂಚೂರು ವೆರೈಟಿ ಇರಲ್ಲ. ಇನ್ನು ಆನ್ಲೈನಲ್ಲೇ ಡಿಸೈನ್ಸ್ ಎಲ್ಲ ಚೆನ್ನಾಗಿದೆಯೇನೋ ಅಂತ ಅನ್ಸುತ್ತೆ. ಬಟ್ ಒಂದೊಂದ್ಸತಿ ಕ್ವಾಲಿಟಿ ಚೆನ್ನಾಗಿರೋದಿಲ್ಲ ಆನ್ಲೈನಲ್ಲಿ.
ಹಾಗಾಗಿ ಇರೋದ್ರಲ್ಲ ಇಲ್ಲೇ ಶಾಪಿಂಗ್ ಮಾಡೋಣ ಅಂತ ಮಾಡಿದೆ. Because ನನ್ನ ಹತ್ರ ಟೈಮ್ ಇಲ್ಲ, ನನಗೆ ಎಮರ್ಜೆನ್ಸಿಗೆ ಸ್ಯಾರೀಸ್ ಬೇಕಿತ್ತು. ಸೊ ನಂಗೆ ಇಲ್ಲಿ ಅಷ್ಟೊಂದು ಕಲೆಕ್ಷನ್ಸ್ ಇಷ್ಟ ಆಗಲ್ಲ, ಶಾಪಿಂಗ್ ಇಷ್ಟ ಆಗಲ್ಲ. ಆ್ಯಂಡ್ ಮೇನ್ ಥಿಂಗ್ ಹೇಳ್ತೀನಿ, ನಮಗೆ ಬ್ಯಾಂಗ್ಳೂರ್ನಲ್ಲೆಲ್ಲ ಇದ್ದ ಹಾಗೆ ಇಲ್ಲಿ ಕ್ವಾಲಿಟಿನೇ ಇರಲ್ಲ ಫ್ರೆಂಡ್ಸ್. ಇನ್ನು ಚೆನ್ನೈನಲ್ಲಿ ಕ್ವಾಲಿಟಿ ಚೆನ್ನಾಗಿದೆ ಬಟ್ಟೆದು, ಬಟ್ ನಮಗೆ ಬ್ಯಾಂಗ್ಳೂರ್ನಲ್ಲಿ ಏನು ಕ್ವಾಲಿಟಿ ಇರುತ್ತಲ್ಲ, ಸೊ ಆ ಕ್ವಾಲಿಟಿನ ಮಾತ್ರ ನಾವಿಲ್ಲಿ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಆಗಲ್ಲ. ಆದ್ರೂ ಎರಡರಷ್ಟು ದುಡ್ಡು ಕೊಟ್ರು ಆ ಕ್ವಾಲಿಟಿ ಇಲ್ಲಿ ಸಿಗಲ್ಲ ನಿಜವಾಗ್ಲೂ, ಇದಂತೂ ನಿಜ. ಅಥವಾ ನನಗೆ ಶಾಪ್ಸ್ ಗೊತ್ತಿಲ್ವೋ ಗೊತ್ತಿಲ್ಲ, ಯಾರಾದ್ರೂ ಚಿತ್ತೂರ್ನವ್ರಿದ್ರೆ ಸೊ ಪ್ಲೀಸ್ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಶಾಪ್ಸ್ ಯಾವ್ದು ಚೆನ್ನಾಗಿದೆ ಅಂತ. Because ನನಗೆ ಗೊತ್ತಿಲ್ಲ ಶಾಪ್ ಯಾವ್ದು ಚೆನ್ನಾಗಿದೆ ಅಂತ. ಒಂದ್ ವೇಳೆ ಆಂಧ್ರದವರು ಚಿತ್ತೂರ್ನವ್ರು ಯಾರಾದ್ರೂ ಆಗಿದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ಕೊಡಿ. ಬನ್ನಿ ಸ್ಯಾರಿ ಯಾವ್ದು ತಗೊಂಡೆ ಅಂತ ತೋರಿಸ್ತೀನಿ. ಆಕ್ಚುಲಿ ಈ ಸ್ಯಾರೀಸು ನಮ್ಮ ಅತ್ತೆಗೆ ನಾನು ತಗೊಂಡಿರೋದು, because ನಾನು ಊರಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ದೆ ಅಲ್ಲ, ಸೊ ಹಾಗಾಗಿ. ಸೊ ಫಸ್ಟ್ ಸ್ಯಾರಿ ಬಂದಿದ್ದು. ಸೊ ಈ ತರ ಇದಕ್ಕೆ ಗೋಲ್ಡನ್ ಬಾರ್ಡರ್ ಬಂದಿದೆ, ಹಾಗೆ ಇದು ಪಲ್ಲು. ಸೊ ಇದು ಬಂದು ಪಲ್ಲು ಫ್ರೆಂಡ್ಸ್. ಸೊ ಈ ತರ ಪಲ್ಲು ಬರುತ್ತೆ. ಅದಾದ್ಮೇಲೆ ಇದ್ರ ಬಾರ್ಡರ್ ಸಿಂಪಲ್ ಬಾರ್ಡರ್, ಅಂದ್ರೆ ಇದ್ರ ಮೇಲೆ ಸ್ವಲ್ಪ ಈ ತರ ಥ್ರೆಡ್ ವರ್ಕ್ ಅಲ್ಲಿ ಈ ತರ ಫ್ಲವರ್ಸ್ ಬಂದಿದೆ. ತುಂಬಾ ಸಿಂಪಲ್ ಸ್ಯಾರಿ ನೋಡಿ, ಈ ತರ ಬರುತ್ತೆ. ಸೊ ಈ ಕಲರ್ ಯಾಕೆ ಇಷ್ಟ ಆಯ್ತು ಅಂದ್ರೆ ನನಗೆ ಪಿಕಾಕ್ ಗ್ರೀನು ಸೊ ತುಂಬಾ ಇಷ್ಟ. ಈ ತರ ಸ್ಮಾಲ್ ಬಾರ್ಡರ್ ಬಂದಿದೆ ಅಂಡ್ ಸ್ಮಾಲ್ ಬಾರ್ಡರ್ ತುಂಬಾ ಲೈಟ್ ವೇಟ್ ಇದೆ ಸ್ಯಾರಿ. ನನಗೆ ಮೇನ್ ಇಷ್ಟ ಆಗಿದೆ ಅದಕ್ಕೆ, ತುಂಬಾ ಲೈಟ್ ವೇಟ್ ಇದೆ ಸ್ಯಾರಿ, ತುಂಬಾ ಲೈಟ್ ವೇಟ್ ಇದೆ. ಸೊ I think ಕ್ಯಾಮ್ರಾದಲ್ಲಿ ಸ್ವಲ್ಪ ಲೈಟ್ ಕಲರ್ ಅನ್ಸುತ್ತೆ, ಬಟ್ ರಿಯಲ್ ಆಗಿ ನೋಡಕ್ ಸ್ವಲ್ಪ ಡಾರ್ಕ್ ಕಲರ್ ಬರುತ್ತೆ. ಇದು ಡಾರ್ಕ್ ಗ್ರೀನ್ ಅಲ್ಲೇ ಬರುತ್ತೆ, ಅಂದ್ರೆ ಪಿಕಾಕ್ ಗ್ರೀನ್ ಅಲ್ಲಿ. ತುಂಬಾ ಲೈಟ್ ವೇಟ್ ಇದೆ. ಇನ್ನೊಂದೇನಂತ ಅಂದ್ರೆ ನಮ್ಮ ಅತ್ತೆ ಸ್ವಲ್ಪ ಹೈಟ್ ಕಡಿಮೆ, ಸೊ ಹಾಗಾಗಿ ಅವರಿಗೆ ಯಾವಾಗ್ಲೂ ನೆನ್ಪಿಟ್ಕೊಳ್ಳಿ, ನೀವು ಒಂದ್ ವೇಳೆ ಹೈಟ್ ಜಾಸ್ತಿ ಇಲ್ಲ ಅಂದ್ರೆ ದೊಡ್ಡ ದೊಡ್ಡ ಬಾರ್ಡರ್ಸ್ ನ ತಗೊಳಕ್ ಹೋಗ್ಬೇಡಿ. ಹೈಟ್ ಕಡಿಮೆ ಇರೋರು ಯಾವಾಗ್ಲೂ ಚಿಕ್ಕ ಬಾರ್ಡರ್ ನಲ್ಲೇ ಸ್ಯಾರಿ ತಗೊಳ್ಳಿ. ಅವಾಗ ಏನಾಗುತ್ತೆ ಅಂದ್ರೆ ನಿಮ್ ಹೈಟ್ ಚೆನ್ನಾಗಿ ಕಾಣಿಸುತ್ತೆ. ನೀವು ಕುಳ್ಳಕ್ಕಿದ್ರು ನೀವು ಹೈಟ್ ಆಗಿ ಕಾಣಿಸ್ತೀರಾ ಚಿಕ್ಕ ಬಾರ್ಡರ್ ಸ್ಯಾರಿ ತಗೊಂಡ್ರೆ. ದೊಡ್ಡ ದೊಡ್ಡಕ್ಕಿರೋ ಬಾರ್ಡರ್ಗಳು ಸ್ಯಾರಿ ತಗೊಂಡ್ರೆ ಹೈಟ್ ಇದ್ದವರು ನೀವಿನ್ನೂ ಹೈಟ್ ಕಡಿಮೆ ಅನ್ನಿಸ್ತೀರಾ. ಸೊ ಇದು ಮೇನ್ ಒಂದು ಪಾಯಿಂಟ್ ನೆನ್ಪಿಟ್ಕೊಳ್ಳಿ. ಸೊ ಈ ಸ್ಯಾರಿ I think ಇದು ಅಷ್ಟೇ, ತುಂಬಾ ಚಿಕ್ಕ ಬಾರ್ಡರ್ ಇದೆ, ಅಷ್ಟೊಂದು ಅಗಲ ಏನ್ ಬರಲ್ಲ ಇದು, ಯಾಕಂದ್ರೆ ಎರಡೆರಡು ಮಡಕೆ ಹಿಂಗ್ ಬಂದಿದೆ. ಸೊ ಕೆಳಗಡೆನೂ ಅಷ್ಟೇ ತುಂಬಾ ಚಿಕ್ಕ ಬಾರ್ಡರ್, ಇಷ್ಟೇ ಅಗಲ ಬರೋದು. ಸೊ ತುಂಬಾ ಚಿಕ್ಕ ಬಾರ್ಡ್ರು, ಕೆಳಗಡೆ ಈ ತರ ಪಿಕಾಕ್ ಡಿಸೈನ್ ಚೆನ್ನಾಗಿದೆ. ಪ್ಲೈನ್ ಬ್ಲೌಸ್ ಕಾಂಟ್ರಾಸ್ಟ್ ಬರಲ್ಲ, ಪ್ಲೈನ್ ಬರುತ್ತೆ. ನಾವು ಬೇಕಾದ್ರೆ ಕಾಂಟ್ರಾಸ್ಟ್ ಹೊಲ್ಸ್ಕೊಬೇಕು. ಇದು ಕೂಡ ಈ ಸ್ಯಾರಿ ಕೂಡ ನಮ್ಮ ಅತ್ತೆಗೆ ಅಂತಾನೆ ತಗೊಂಡೆ ಸ್ಯಾರಿ. ಇನ್ನೊಂದು ತಗೊಂಡು, ಇದೆರಡು ಫಂಕ್ಷನ್ ವೇರ್ ಆಯ್ತು. ಅಂದ್ರೆ ಅವರ ಸ್ಯಾರಿ ಇವಾಗೇನು ಉಡಲ್ಲ ಅವರು, ಯಾಕಂದ್ರೆ ಅವ್ರಿಗೆ ನೆಕ್ಸ್ಟ್ ಮೇನಲ್ಲೆಲ್ಲ ಮದ್ವೆ ಫಂಕ್ಷನ್ಸ್ ಗಳಿರುತ್ತೆ ನಮ್ಮೂರ್ ಸೈಡು, ಸಾಗರದಲ್ಲೆಲ್ಲ ತುಂಬಾ ಮದ್ವೆ ಫಂಕ್ಷನ್ಸ್ ಗಳಿರುತ್ತೆ, ಅವಾಗೆಲ್ಲ ಉಟ್ಕೊಂತಾರೆ ಅಂತ ನಾನು ಇವಾಗ್ಲೇ ತಗೊಂಡ್ ಹೋಗ್ತಾ ಇದೀನಿ. Because ಈ ಒಂದ್ ಟೈಮ್ನಲ್ಲಿ ಒಂದ್ 2-3 ಸ್ಯಾರಿ ತಗೊಂಡ್ ಹೋಗ್ಬಿಡ್ತೀನಿ, ಆಮೇಲೆ ಅವರು ಅದನ್ನ ಯಾವಾಗ ಅವ್ರು ಫ್ರೀ ಇರ್ತಾರೋ ಅವ್ರ ಬ್ಲೌಸ್ ಹೊಲ್ಸ್ಕೊಂಡು ಹಾಕೊಂತಾರೆ. ಸಿಕ್ತು.
ಸೊ ಇದು ತುಂಬಾ ಸಿಂಪಲ್ ಸ್ಯಾರಿ, ಡೈಲಿ ವೇರ್ ಮಾಡ್ತಾರಲ್ಲ, ಸೊ ಆ ಥರ ಸ್ಯಾರಿ. ಬಟ್ ಇದು ನಿಯರ್ಲಿ ಒಂದು 450 ರೇಂಜಲ್ಲಿ ಇದೆ ಸ್ಯಾರಿ. ಓಕೆ, ಅವ್ರಿಗಂದ್ರೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಮನೆ ಹತ್ರ ಅಲ್ಲಿ ಇಲ್ಲಿ ಎಲ್ಲಾರು ಚಿಕ್ಕ ಪುಟ್ಟ ಇದಕ್ಕೆ ಹೋಗ್ಬೇಕಾದ್ರೆ, ಚಿಕ್ಕ ಪುಟ್ಟ ಫಂಕ್ಷನ್ ಅಲ್ಲ, ಹೊರಗಡೆ ಸಿಟಿಗೆ ಎಲ್ಲಾದ್ರೂ ಟೌನ್ಗೆ ಹೋಗ್ತಾರೆ ಅಂದ್ರೆ ಅವಾಗ ಉಟ್ಕೊಂಡು ಹೋಗ್ಬೋದಂತ ಇದನ್ನೊಂದು ತಗೊಂಡೆ. ಉಡ್ತಾರೆ ಫ್ರೆಂಡ್ಸ್, ಡೈಲಿ ಸ್ಯಾರಿ ಉಡ್ತಾರೆ. ಅವ್ರಿಗೆ ಅವರು ನೈಟಿ ಹಾಕಲ್ಲ, ಅವ್ರಿಗೆ ಯಾವ್ದು ಬೇರೆ ಡ್ರೆಸ್ಸಸ್ಗಳೆಲ್ಲ ಅವ್ರಿಗೆ ಅಭ್ಯಾಸ ಇಲ್ಲ. ತುಂಬಾ ಟ್ರೆಡಿಷನಲ್ ಫ್ಯಾಮಿಲಿ. ಸೊ ಹಾಗಾಗಿ ಅವ್ರಿಗೆ ಅದೆಲ್ಲ ಇಷ್ಟ ಆಗೋದಿಲ್ಲ ಅಂತ ಸ್ಯಾರಿನೇ ತಗೊಂಡೆ. ಅಂಡ್ ಇವಾಗ ನನ್ನ ಮಗಂಗೆ ಏನ್ ತಗೊಂಡೆ ಅಂತ ತೋರಿಸ್ತೀನಿ ಕಲೆಕ್ಷನ್ಸು. Because ಇದು ಸೆಟ್ಟು ಫ್ರೆಂಡ್ಸ್, ಇದೆರಡು ಸೆಟ್ಟು. ಇದು 10% ಆಫ್ ಅಂತ ಹೇಳಿದ್ರು. ಸೊ ಇದು ಫುಲ್ ಈ ತರ ಅಂದ್ರೆ ಡೈಲಿ ಮನೆಯಲ್ಲಿ ಹಾಕೊಳ್ಳೋದಕ್ಕೆ. ಸೊ ಇವಾಗ ಒಂದು ಹಾಕೊಂಡಿದ್ದಾನೆ, ಬಾರ ತೋರಿಸು. ಸೊ ಇವಾಗ ಒಂದು ವೇರ್ ಮಾಡಿದಾನೆ. ಸೊ ಈ ತರ ಇದು 295 ಅನ್ಸುತ್ತೆ. ಇದ್ರ 295 MRP, but 10% ಮತ್ತೆ ಡಿಸ್ಕೌಂಟ್ ಇತ್ತು. chennai silks ಅಲ್ಲೇನೆ ತಗೊಂಡಿದ್ದು. ಇದೊಂದು ಶರ್ಟು, ಸೊ ಇದಕ್ಕೆ ಸೆಟ್ ಪ್ಯಾಂಟು ಇದನ್ನ ತಗೊಂಡೆ ಅವನಿಗೆ. ಅದಾದ್ಮೇಲೆ ಇದೊಂದು ಪ್ಯಾಂಟ್ ಬೇಕು ಅಂದ. ಸೊ ಇದು ಥ್ರೆಡ್ ಅಲ್ಲಿ ಬರುತ್ತೆ, ಎಲಾಸ್ಟಿಕ್ ಬರಲ್ಲ. ಸೊ ಈ ತರ ಥ್ರೆಡ್ ಅಲ್ಲಿ ಟೈ ಮಾಡೋದು ಮಕ್ಳಿಗೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಎಲಾಸ್ಟಿಕ್ ಜಾಸ್ತಿ ತಗೊಳಕ್ ಹೋಗ್ಬೇಡಿ, ಅಂದ್ರೆ ಬರೀ ಎಲಾಸ್ಟಿಕ್ ಇರೋದು ಇಲ್ಲ ಜಿಪ್ಪು ಹುಕ್ಸ್ ಇರುತ್ತಲ್ಲ, ಜಿಪ್ ಬರುತ್ತಲ್ಲ, ಸೊ ಆ ತರ ತಗೊಳ್ಳಿ. ಇಲ್ಲಾಂದ್ರೆ ಈ ತರ ಎಲಾಸ್ಟಿಕ್ ಬೇಡ, ಈ ತರ ಥ್ರೆಡ್ ಇರೋ ತಗೊಳ್ಳಿ. ಅವರು ಎಷ್ಟು ಬೇಕೋ ಅಷ್ಟು ಟೈಟ್ ಮಾಡ್ಕೊಳ್ಳೋಂಗೆ. ಯಾಕಂದ್ರೆ ಬರೀ ಎಲಾಸ್ಟಿಕ್ ಇದ್ಬಿಟ್ರೆ ಅವ್ರಿಗೆ ಹೊಟ್ಟೆ ಕೊರಿಯುತ್ತೆ ಚಿಕ್ಕ ಮಕ್ಳಾದ್ರೆ, ತುಂಬಾ ಸೆನ್ಸಿಟಿವ್ ಇರುತ್ತೆ ಅವ್ರ ಸ್ಕಿನ್. ಸೊ ಹಾಗಾಗಿ ಸಿಂಪಲ್ ಆಗಿರೋ ಪ್ಯಾಂಟ್ಸ್ ಗಳನ್ನೇ ವೇರ್ ಮಾಡಿ. ಇದು ಕಾಟನ್ ಅಲ್ಲಿ ಪ್ರಿಂಟೆಡ್ ಬಂದಿದೆ. ಇದ್ರ ಪ್ರೈಸು 345 ಅಂತ ಇದೆ. ಬಟ್ 345 ಮೇಲೆ ಇದಕ್ಕೆ 10% ಮತ್ತೆ ಡಿಸ್ಕೌಂಟ್ ಸಿಕ್ತು. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಶರ್ಟು. ಸೊ ಇದು I think 200 ಏನೋ ಅಷ್ಟೇನೆ. ಸೊ 200 ಇದು 200ಗೆ 195 ಇದೆ ಪ್ರೈಸು. ಇದ್ರ ಮೇಲೆ ಮತ್ತೆ 10% ಡಿಸ್ಕೌಂಟ್ ಅಂತ ಕೊಟ್ಟರು. ಅದೆಷ್ಟು 10% ಡಿಸ್ಕೌಂಟ್ ಕೊಟ್ಟರು ಗೊತ್ತಿಲ್ಲ. ಎಷ್ಟು 10% ಡಿಸ್ಕೌಂಟ್ ಅಂದ್ರೂ 10 ರೂಪಾಯಿ 15 ರೂಪಾಯಿ ಡಿಸ್ಕೌಂಟ್ ಇರತ್ತೆ ಅಷ್ಟೇನೆ. ಇದೊಂದು ಪ್ಯಾಂಟ್ ಅವನಿಗೆ, ಅದಕ್ಕೆ ಇದಕ್ಕೆ ಮ್ಯಾಚ್ ಆಗುತ್ತೆ. ಹಾಗಾಗಿ ಈ ತರದ್ದು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಈ ತರದ್ದು ಪ್ಯಾಂಟ್ಸು. ಯಾಕಂದ್ರೆ ಆಲ್ರೆಡಿ ಅವನಿಗೊಂದು ನಾನು ಯೂಸ್ ಮಾಡಿದೀನಿ. ಈ ತರದ್ದು ಜೀನ್ಸ್ ಪ್ಯಾಂಟಿಗಿಂತ ಈ ತರದ್ ಬೆಟರ್. ಈ ತರ ಪ್ರಿಂಟೆಡ್ ಅಲ್ಲಿ ಸ್ವಲ್ಪ ಕಾಟನ್ ಮಿಕ್ಸ್ ಬರುತ್ತೆ ನೋಡಿ. ಸೊ ಈ ತರದ್ದು ತುಂಬಾ ಬೆಟರು. ಯಾಕಂತ ಅಂದ್ರೆ ಇದು ತುಂಬಾ ಇದಿರುತ್ತೆ, ಏನಂದ್ರೆ ಸಾಫ್ಟ್ ಇರುತ್ತೆ ಮಕ್ಕಳಿಗೆ, ಅಂಡ್ ಸ್ಟ್ರೆಚಬಲ್ ಕೂಡ ಬರುತ್ತೆ, ಸ್ವಲ್ಪ ಫ್ರೀ ಇರುತ್ತೆ. ಜೀನ್ಸ್ ಎಲ್ಲ ಸಮ್ಮರ್ನಲ್ಲಿ ಹಾಕಕ್ಕಾಗಲ್ಲ, ಬಟ್ ಈ ತರ ಪ್ಯಾಂಟ್ಸ್ ಏನಿದೆಯಲ್ಲ, ಸೊ ಇದನ್ನ ನೀವು ಮಕ್ಳಿಗೆ ಹಾಕ್ಬೋದು. ಇದು ಕೂಡ ಚೆನ್ನಾಗಿರುತ್ತೆ. ಸೊ ಸಮ್ಮರ್ಸ್ ನಲ್ಲಿ ಈ ತರದನ್ನ ಮಕ್ಳಿಗೆ ವೇರ್ ಮಾಡಿ, they feel good ಮಕ್ಳಿಗೆ.
ದೊಡ್ಡ ಬೆಲ್ಟ್, ದೊಡ್ಡ ಬೆಲ್ಟ್,
ಯಾಕಂದ್ರೆ ನಮ್ ಸ್ಕಿನ್ಗಿಂತ ಮಕ್ಳ ಸ್ಕಿನ್ ತುಂಬಾ ಸೆನ್ಸಿಟಿವ್ ಇರುತ್ತೆ, ತುಂಬಾ ನಾಜೂಕು, ತುಂಬಾ ಸಾಫ್ಟ್.
ದೊಡ್ಡ ಬೆಲ್ಟ್.
ನಂಗೇನ್ ಡಿಸ್ಕೌಂಟ್ ಸಿಗಲ್ಲ ಇದರಲ್ಲಿ, ನನ್ನ ಮಗನ್ ಇದ್ರಲ್ಲಿ ಸಿಕ್ತು. ಹೋಗ್ಬಿಟ್ಟು ಟ್ರೈ ಮಾಡಿ. ನನಗೆ ಗೊತ್ತಿಲ್ಲ ಕ್ವಾಲಿಟಿ ಬಗ್ಗೆ, ಬಟ್ ಲಾಸ್ಟ್ ಟೈಮ್ ಅವನಿಗೊಂದು ಜೀನ್ಸ್ ಪ್ಯಾಂಟ್ ಏನೋ ತಗೊಂಡಿದ್ದೆ, ಅದೇ ಪ್ಯಾಂಟ್ ಶರ್ಟ್ಸ್ ತಗೊಂಡಿದ್ದೀನಿ. ಬಟ್ ಕ್ವಾಲಿಟಿ ಚೆನ್ನಾಗಿದೆ, ಅದೆರಡು ಕ್ವಾಲಿಟಿ ಚೆನ್ನಾಗಿ ಬಂತು ನನ್ನ ಮಗಂದು. ಬಟ್ ಸ್ಯಾರಿ ನಾನು ಫಸ್ಟ್ ಟೈಮ್ ಅಲ್ಲಿ ಪರ್ಚೇಸ್ ಮಾಡಿರೋದು, ಯಾಕಂದ್ರೆ ಅನಿವಾರ್ಯ ಅಂತ. ಯಾಕಂದ್ರೆ ನಂಗೆ ಟೈಮ್ ಇಲ್ಲ, ನಾಡಿದ್ದು ಊರಿಗೆ ಹೊರಡ್ಬೇಕು, ಮೀನ್ಸ್ ಸಂಡೇ ಊರಿಗೆ ಹೊರಡ್ಬೇಕು.
ಇವತ್ತು ಆಲ್ರೆಡಿ ಫ್ರೈಡೇ, ಸೊ ನಾಳೆ ಇನ್ನು ಹಬ್ಬ, ಸ್ಯಾಟರ್ಡೆ ಯುಗಾದಿ ಹಬ್ಬ. Thanks for watching, take care, bye friends. ಮತ್ತೆ ನೋಡೋಣ ಯಾವಾಗ ವ್ಲಾಗ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ಸೊ ಮಾಡಿದಾಗ ಮತ್ತೆ ಶೂಟ್ ಮಾಡ್ತೀನಿ, ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಸೊ ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ, ಸಪೋರ್ಟ್ ಕೊಡ್ತಾ ಇರಿ. And thank you, bye.